Number one channel follow ಮತ್ತು ಲೈಕ್ ಮಾಡಾಕತ್ತೀರಿ ಎಲ್ಲರೂ, ಎಲ್ಲರಿಗೂ ನಮಸ್ಕಾರ. ಭಾಳ ಚಂದ ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಕರ್ನಾಟಕ ರಾಜ್ಯಾದ್ಯಂತ ಯಾರು ಹೇಳಲಾರದಂಥ ಸುದ್ದಿಗಳನ್ನು ಬಿತ್ತರಣೆ ಮಾಡಿ ಇವತ್ತು ಕೋಟಿ ಕೋಟಿಗಳಿಗೂ ಹೆಚ್ಚು ವೀಕ್ಷಕರನ್ನು ಹೊಂದಿದಂಥ ಉತ್ತರ ಕರ್ನಾಟಕದ ನಿಮ್ಮ ಅಚ್ಚುಮೆಚ್ಚಿನ ಖಡಕ್ ಜವಾರಿ ಚಾನಲ್ ಅಂದರೆ ನಂಬರ್ ಒನ್ ಚಾನಲ್ ಅಲ್ರಿ. ಹಾಗಾದ್ರೆ ಈಗೇನು ಜವಾರಿ ಕಾಕ ಸುದ್ದಿ ತಂದಾನಂದ್ರಿ, ಕರ್ನಾಟಕ ರಾಜ್ಯದ ಭವಿಷ್ಯ ಬದಲಾಗುವುದು ಅಂತ ಹೇಳ್ಕೊತ ಹೋಗಿದ್ನ್ಯಾ. ಈಗ ದಕ್ಷಿಣ ಕರ್ನಾಟಕದ ಯುವ ನಾಯಕ ಬರಾಕತಾನ, ಪ್ರತಿ ಜಿಲ್ಲಾ ಜಿಲ್ಲಾ ತಿರುಗಾಡಕತಾನ, ಪ್ರತಿ ಜಿಲ್ಲೆಯಲ್ಲಿಯೂ ಸಹಿತ ಯುವಕರ ಬೆನ್ನ ಹತ್ಯಾರ. ಯಾವುದೇ ಜಾತಿ ಭೇದವಿಲ್ಲದೆ ಸಹಿತ ಆ ನಾಯಕನಿಗೆ ಇವತ್ತು ಆತ್ಮ ಧೈರ್ಯ ಕೊಡಾಕತ್ತಾರ, ಶಕ್ತಿ ಕೊಡಾಕತ್ತಾರ. ಅವ ಎಲ್ಲಿ ಸಭಾ ಮಾಡಾಕತ್ತಾನ ಲಕ್ಷಾಂತರ ಮಂದಿ ಸೇರಾಕತ್ತಾರ. ಅವನ ಯಾರು? ಅವ ಎಂಥವ ನಾಯಕ? ಆಯಾ ಪಕ್ಷದ ನಾಯಕ ಕಾಕ ಮತ್ತೇನು ಹೇಳಾಕತ್ತಿ ಅನ್ನತ್ತಿರ್ಬೇಕು ನೀವು. ಆ ನಾಯಕ ಯಾರು? ಅವನ ಇತಿಹಾಸ ಏನು? ಅವನ ತಂದೆಯ ಸಾಮ್ರಾಜ್ಯ ಏನು? ಅವನ ಸಂಪೂರ್ಣ ವಿವರ ಏನು? ಅವ ಯಾಕೆ ಕರ್ನಾಟಕ ರಾಜ್ಯಕ್ಕೆ ತಿರುಗಾಡಕತ್ತಾನ? ಏನು ಬದಲಾವಣೆ ಮಾಡೋ ಸಲುವಾಗಿ ಶಕ್ತಿ ಮಾಡಾಕತ್ತಾನ? ಕೇಳ್ರಪ್ಪ ಎರಡು ನಿಮಿಷ. ಹಂಗಾದ್ರೆ ಇದೇ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷವನ್ನು ನೆಲೆಯೂರಿಸಿದಿ ಕಮಲ ಅರಳಿಸಿದಂಥ ಬಿ ಎಸ್ ಯಡಿಯೂರಪ್ಪ ಅವರ ಚಿರಂಜೀವಿ ವಿಜಯೇಂದ್ರ ಎಲ್ಲಿ ನೋಡಿದಾರೆ ಈಗ ವಿಜಯೇಂದ್ರ ಅವಾರಿ ಎಲ್ಲಿ ವಿಜಯೇಂದ್ರ ಹೋಗುತ್ತಾನ ಹೂಮಾಲೆ ಹಾಕಾಕತ್ತಾರ್ರಿ. ಮೂರು ಮೂರು ನಾಲ್ಕು ನಾಲ್ಕು ಕಲರ್ ಕಲರ್ದು ಹೂಮಾಲೆ ಹಾಕಿ ಇವತ್ತು ಸ್ವಾಗತ ಮಾಡಾಕತ್ತಾರ ವಿಜಯೇಂದ್ರನ. ಮುಂದಿನ ಭವಿಷ್ಯದ ನಾಯಕ, ಸೆಕ್ಯುಲರ್ ನಾಯಕ, ಜಾತ್ಯತೀತ ನಾಯಕ, ಯಾವ ಧರ್ಮವನ್ನು ಯಾವ ಜಾತಿಯನ್ನು ಅವಹೇಳನ ಮಾಡಲಾರದಂಥ ಇದೇ ಯಡಿಯೂರಪ್ಪ ಕುಟುಂಬದ ಒಂದು ಕುಡಿ ಇವತ್ತು ರಾಜ್ಯಾದ್ಯಂತ ಮುಂದಿನ ಚುಕ್ಕಾಣಿ ಹಿಡಿಯುವ ಸಲುವಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಾಕತ್ತಾನ. ಎಲ್ಲಿ ನೋಡಿದಲ್ಲಿ ಬೆಂಬಲ ಬೆಂಬಲ ರೀ. ಭಾಳ ಜನರಿಗೆ ಬೇಸರ ಬರಾಕತೈತಿ ರೀ ಹಳಿ ಮುಖಗಳು ನೋಡಿ ನೋಡಿ. ಕಾಂಗ್ರೆಸ್ದಾಗೂ ಹಳಿ ಮುಖ ನೋಡಿ ಬೇಸರ ಬರಾಕತೈತಿ, ಭಾರತೀಯ ಜನತಾ ಪಕ್ಷದಾಗೂ ಹಳಿ ಮುಖ ನೋಡಿ ಬೇಸರ ಬರಾಕತೈತಿ. ಅದಕ್ಕೆ ಯುವಕರು ತಯಾರಾಗಿ ನಿಂತಾರ್ರಿ. ಈಗ ವಿಜಯೇಂದ್ರನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಾಡೋನ್, ಎಲ್ಲಿ ಭಾಷಣ ಮಾಡಾಕ ಹೊಂಟಾನ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಕೊಡಾಕತ್ತಾರ. ಯಾರು ಕೊಡಾಕತ್ತಾರ್ರಿ? ಅಭಿಮಾನಿಗಳು ಕೊಡಾಕತ್ತಾರ. ಜವಾರಿ ಕಾಕ ಹೇಳಾಕತ್ತಿಲ್ಲ, ಲಕ್ಷಾಂತರ ಅಭಿಮಾನಿಗಳು. ಎಷ್ಟು ಜಿಲ್ಲೆ ಅಡ್ಡಾಡಕತ್ತಾನ ವಿಜಯೇಂದ್ರ ನೋಡಿದಿರಿ ಇವತ್ತು. ಎಲ್ಲಿ ನೋಡಿದಲ್ಲಿ ಇವತ್ತು ಕೇಂದ್ರ ಹೈಕಮಾಂಡ್ ನನ್ನನ್ನು ನನ್ನ ತಂದೆಯನ್ನು ನೋಡಿ ನನ್ನನ್ನು ಅಧ್ಯಕ್ಷ ಮಾಡಲಿಲ್ಲ, ನನ್ನ ಕಾರ್ಯ ಸಾಧನೆ ನೋಡಿ ನಾನು ಭವಿಷ್ಯದ ನಾಯಕ, ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ಎಲ್ಲ ಹಿರಿಯ ನಾಯಕರ ಜೊತೆ ಮುಂದಾಲೋಚನೆ ಇಟ್ಕೊಂಡು ನಾನು ಸಂಘಟನೆ ಮಾಡುವ ಸಲುವಾಗಿ ನನಗೆ ರಾಜ್ಯಾಧ್ಯಕ್ಷ ಕೊಟ್ಟಾರಂತಾರ ಇದೆ ವಿಜಯೇಂದ್ರ. ಹಾಗಾದ್ರೆ ವಿಜಯೇಂದ್ರ ಮುಂದಿನ ಭವಿಷ್ಯ ನಾಯಕಲ್ರಿ. ಭಾರತೀಯ ಜನತಾ ಪಕ್ಷದಲ್ಲಿ ಕೆಲವು ಸಮುದಾಯಗಳು ಒಡೆದು ಹೋದದ್ದನ್ನು ಕರೆದು ಒಂದು ಮಾಡುವಂಥ ಇವನೆಂಥ ವಿಜಯೇಂದ್ರ ನಾಯಕರಿಗೆ ಇದೊಂದು ಯಕ್ಷ ಪ್ರಶ್ನೆ.
ಭಾಳ ಕೂಲಂಕುಷವಾಗಿ ಕೇಳ್ರಿ. ಕರ್ನಾಟಕ ರಾಜ್ಯ ಭಾಳ ಸಮೃದ್ಧ ಭರಿತ ರಾಜ್ಯ. ಕರ್ನಾಟಕ ರಾಜ್ಯದ ಮೇಲೆ ಇಡೀ ದೇಶದ ಕಣ್ಣು, ಇಡೀ ಜಗತ್ತಿನ ಕಣ್ಣು. ಅಂಥ ಫಲವತ್ತಾದ ಸರ್ವ ಜಾತಿ ಜನಾಂಗದವರು ಇಲ್ಲಿ ಬಸವಣ್ಣರ ನಾಡಿನಲ್ಲಿ, ಸೂಫಿ ಸಂತರ ನಾಡಿನಲ್ಲಿ, ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ, ಕೆಂಪೇಗೌಡರ ನಾಡಿನಲ್ಲಿ ಎಷ್ಟೊಂದು ಸುಖವಾಗಿ, ಶಾಂತವಾಗಿ, ಸಮನ್ವಯತೆಯಿಂದ, ಭಾವೈಕ್ಯತೆಯಿಂದ ನಾವು ಹೆಂಗೆ ಮೆರೆಯಾಕತ್ತೀವಿ ಇವತ್ತು, ಎಷ್ಟು ಚಂದ ಅದೇವು ಅನ್ನೋದು ಇವತ್ತು ವಿಜಯೇಂದ್ರಂಥ ನಾಯಕ ಬೇಕನ್ನಾಕತ್ತಾರ ಕರ್ನಾಟಕ ಭಾರತೀಯ ಜನತಾ ಪಕ್ಷದವರು. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಿಗ್ ಟಾನಿಕ್ ಅಂದರೆ ವಿಜಯೇಂದ್ರ. ಇದೇ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎಲ್ಲಾದರೂ ವಿಜಯೇಂದ್ರನ ಸಾರಥಿಯನ್ನಾಗಿ ಏನಾದರೂ ಕಟ್ತಿದ್ರು ಪಟ್ಟ ಒಂದು ನೂರ ನಲವತ್ತು ಸೀಟ್ ಮೇಲೆ ಬರ್ತಿದ್ದು. ಆದರೆ ಕಟೀಲ್ ಅಂತವರು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಸೀಮಿತ ಆದರೂ ದಕ್ಷಿಣ ಕರ್ನಾಟಕಕ್ಕೆ, ಉತ್ತರ ಕರ್ನಾಟಕಕ್ಕೆ ಕಟೀಲ ಪರಿಚಯ ಇಲ್ಲ. ಆದರೆ ಉತ್ತರ ಕರ್ನಾಟಕದಲ್ಲಿ ಭದ್ರ ಬುನಾದಿ ಭವಿಷ್ಯವನ್ನು ರೂಪಣೆಗೊಳಿಸಿದಂಥ ಇದೇ ಯಡಿಯೂರಪ್ಪನ ಮಗ ವಿಜಯೇಂದ್ರ ಉತ್ತರ ಕರ್ನಾಟಕಕ್ಕೆ ಲಗ್ಗೆ ಹಾಕ್ಯಾನ. ಯಾರು ಟೀಕೆ ಮಾಡಬಹುದು, ಯಾರು ಹುಚ್ಚುಚ್ಚರಂಗ ಮಾತಾಡಬಹುದು, ಆ ಮಾತಿಗೆ ಉತ್ತರ ಕೊಡುವಂಥ ಜಾಯಮಾನ ನನ್ನದಲ್ಲ. ಆ ಉತ್ತರ ಕೊಡಲಿಕ್ಕೆ ನನ್ನಲ್ಲಿ ಸಮಯವಿಲ್ಲ. ನಾನು ದ್ರಾಕ್ಷಿ ಕತಿ ಹೇಳೀನ್ರಿ. ಒಂದು ನರಿಗೆ ದ್ರಾಕ್ಷಿ ಸಿಗಲಿಲ್ಲ, ಎತ್ತರ ಇರ್ತಾವ, ಅದು ಸಿಗಲಿಲ್ಲ ಅಂತಲೇ ಯಾಕೋ ನರಿಯನ್ನ ಎಲ್ಲಿ ಹೋಗಿದ್ದಿ ಅಂತೇಳಿ ದ್ರಾಕ್ಷಿ ತಿನ್ನಾಕ, ಏ ತಿನ್ನಾಕ ಹೋಗ್ಬೇಡ್ರಿ ಎಲ್ಲ ಹುಳಿ ಅದಾವು, ಯಾಕೆ ನಿಲುಕಲಿಲ್ಲ. ಆ ದ್ರಾಕ್ಷಿ ಕತಿ ಹೇಳಿದ್ನಿ. ಅಂಥ ಪರಿಸ್ಥಿತಿ ಈಗಾಗೈತಿ ಉತ್ತರ ಕರ್ನಾಟಕದಾಗ, ನಿಮ್ಗೆ ಗೊತ್ತಾಯ್ತಿರಲ್ಲ. ಆ ಹೆಸರು ತೊಗೊಳಕ್ಕೂ ನಮಗಿನ್ನ ಮನಸ್ಸಿಲ್ಲ, ಆ ಹೆಸರನ್ನು ನಾವು ಉಪಯೋಗ ಮಾಡೋದಿಲ್ಲ. ಈಗ ವಿಜಯೇಂದ್ರ ಕರ್ನಾಟಕ ರಾಜ್ಯದ ಭವಿಷ್ಯದ ನಾಯಕ, ಯೂತ್ ಐಕಾನ್ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇವತ್ತು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಸಂಚಾರ ಮಾಡಕತಾನ. ಭೂತ ಮಟ್ಟದಲ್ಲಿ ಯುವಕರನ್ನ ಸಂಘಟನೆ ಮಾಡೋದು, ಮಹಿಳೆಯರನ್ನು ಸಂಘಟನೆ ಮಾಡೋದು. ಇದೇ ಬರುವ ಲೋಕಸಭಾ ಚುನಾವಣೆಯಲ್ಲಿ ಇದೇ ಯಡಿಯೂರಪ್ಪನ ಮಗ ಒಂದು ಕ್ರಾಂತಿ ಮಾಡಿ ತೋರಿಸ್ತಾನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡಕ್ಕೆ. ಅದನ್ನು ನೋಡಿ ಅವಂಗ ಅದಕ್ಕೆ ಅಧ್ಯಕ್ಷ ಸ್ಥಾನ ಕೊಟ್ಟಾರ. ಇನ್ನು ಪದಾಧಿಕಾರಿಗಳನ್ನ ನೇಮಕ ಮಾಡೋ, ಜಿಲ್ಲಾ ಅಧ್ಯಕ್ಷರನ್ನ ಬದಲಾವ ಬದಲಾವಣೆ ಮಾಡೋ, ಬ್ಲಾಕ್ ಮತ್ತು ಬೂತ್ ಮಟ್ಟದಲ್ಲಿ ಸಂಘಟನೆ ಆಗೋದು. ವಿಜಯೇಂದ್ರ ಎಲ್ಲಿ ನೋಡಿದರೆ ವಿಜಯೇಂದ್ರ ಹವ. ಬೆಂಗಳೂರಾಗ ಮನೆ ಮೂರು ದಿವಸ ಇದ್ನಿ, ಮಲ್ಲೇಶ್ವರಂಗೆ ಹೋದ್ರೆ ಒಂದೂವರೆ ತಾಸು ದೀರ್ಘವಾಗಿ ಚರ್ಚೆ ಮಾಡಿದ್ನಿ ಇದೇ ವಿಜಯೇಂದ್ರನ ಜೊತೆ. ಅವರ ಹೃದಯದ ಮನದಾಳದ ಮಾತುಗಳನ್ನ ಕೇಳಿ ನನಗೂ ಬಹಳ ಖುಷಿಯಾಯಿತು. ನಾನು ಜಾತ್ಯತೀತ ನಾಯಕ. ನಾನು ಏನು ವಿಜಯೇಂದ್ರಿಗೆ ಹೇಳಕ್ಕೆ ಹೋಗಿದ್ನಿ, ಇಲ್ಲಿ ಕರ್ನಾಟಕದ ಮಹಾಜನತೆ, ಕುವೆಂಪು ಅವರ ನಾಡು, ಶಾಂತಿಯ ತೋಟ, ಸರ್ವ ಜಾತಿ ಜನಾಂಗಗಳ ಇದೊಂದು ದೋ ತೋಟ ಅಂತ ಹೇಳಿದಂಥ ಸಿದ್ಧಾಂತದಂತೆ ವಿಜಯೇಂದ್ರ ನಡೀರಿ, ನಿಮಗೆ ಒಂದೂರ ನಲವತ್ತಲ್ಲ ಒಂದು ನೂರ ಐವತ್ತು ಸೀಟ್ ಕೊಡುವಂಥ ಪುಣ್ಯವಂತ ಕರ್ನಾಟಕದ ಮಹಾಜನತೆ ಐತಿ. ಹೊಡೀರಿ ನಿಮ್ಮ ರಥ, ನಿಮ್ಮ ಬೆನ್ನ ನಾವು ಅದೇ ಒಂದೀವಿ. ಎಷ್ಟು ಖುಷಿಯಾಗಿ ನಮ್ಮನ್ನು ತಪ್ಕೊಂಡ್ರು ಇದೇ ವಿಜಯೇಂದ್ರ. ಅದನ್ನು ಸಂಪೂರ್ಣ ವಿವರ ಬಿಡುಗಡೆ ಮಾಡ್ತೀನಿ, ಕಾಲಾವಕಾಶ ಕೊಡ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಜಯೇಂದ್ರನ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ? ಯಡಿಯೂರಪ್ಪನ ಮಾರ್ಗದರ್ಶನ ಐತಿ, ಹಿರಿಯ ಕೇಂದ್ರೀಯ ನಾಯಕರ ಮಾರ್ಗದರ್ಶನ ಐತಿ. ಎಂ ಪಿ ಎಲೆಕ್ಷನ್ದಲ್ಲಿ ಬಹಳ ಕ್ರಾಂತಿ ಮಾಡುವಂಥ ಒಬ್ಬ ನಾಯಕ ಹುಟ್ಟ್ಯಾನ.
ಏನದಾವ ತಿಳಿಸ್ತೀರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಖಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಆರೋಪಗಳಲ್ಲಿ ಸತ್ಯಾಂಶದ ರಿಯಾಕ್ಷನ್ ಬರ್ತದೆ, ಹುಡುಗಾಟಿಕೆ ಮಾತುಗಳಿಗೆ ಯಾವುದೋ ರಿಯಾಕ್ಷನ್ ಬರೋದಕ್ಕೆ ಸಾಧ್ಯ ಇಲ್ಲ. ಒಂದು, ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಭೇಟಿಯನ್ನು ನಾನು ನೀಡಿದ್ದೇನೆ. ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ, ನೇರವಾಗಿ ಹೇಳ್ತೇನೆ, ನಾ ಹೇಳೋದಕ್ಕೇನು ಕೂಡ ಅಂಜಿಕೆ ಇಲ್ಲ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ದೇ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು, ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾಜಿಯವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು ನನಗೆ ಜವಾಬ್ದಾರಿ ನೀಡಿದ್ದಾರೆ. ಯಡಿಯೂರಪ್ಪನವರಲ್ಲ, ಯಡಿಯೂರಪ್ಪನವ್ರ ಮಗ ಅನ್ನುವ ಹೆಮ್ಮೆ ನನಗಿದೆ. ಆದರೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಬಹಳ ಸಂತೋಷದಿಂದಿದ್ದಾರೆ. ಇವತ್ತು ನನ್ನನ್ನು ರಾಜ್ಯದ ಅಧ್ಯಕ್ಷನಾಗ ಮಾಡಿದ ಮೇಲೆ ನಾನು ತಮ್ಮ ಮೂಲಕ ಪಕ್ಷದ ಎಲ್ಲ ಹಿರಿಯರನ್ನು ಇವತ್ತು ಎಲ್ಲರೂ ಕೂಡ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಈಶ್ವರಪ್ಪನವರ ಆದಿಯಾಗಿ, ಸಿ ಟಿ ರವಿ ಅವರ ಆದಿಯಾಗಿ, ಸದಾನಂದ ಗೌಡರ ಆದಿಯಾಗಿ ಎಲ್ಲರೂ ಕೂಡ ಇವತ್ತು ವಿಜಯೇಂದ್ರ ಪಕ್ಷದ ಅಧ್ಯಕ್ಷ ನೇತೃತ್ವದಲ್ಲಿ ಪಕ್ಷವನ್ನ ಪಕ್ಷಕ್ಕೆ ಬಲವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತೇಳಿ ಹಿರಿಯರೆಲ್ಲರೂ ಕೂಡ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ, ಹೊಸ ವರ್ಷದ ಹೊಸ್ತಿಲಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಹೊಸ ವರ್ಷದ ಹೊಸ್ತಿಲಲ್ಲಿ ಇರ್ತಕ್ಕಂಥ ನಾನು ರಾಜ್ಯದ ಅಧ್ಯಕ್ಷನಾಗಿ ಎಲ್ಲ ಹಳೆ ವಿಚಾರಗಳನ್ನ ಬದಿಗಿಟ್ಟು ಹೆಚ್ಚು ಉತ್ಸಾಹದಿಂದ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದೆ ಪಕ್ಷವನ್ನು ಮುನ್ನಡೆಸಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರದಿಂದ ನಾನು ಮುನ್ನಡೀತಾ ಇದ್ದೇನೆ. ನನಗಿವತ್ತು ನನ್ನ ಗುರಿ ಸ್ಪಷ್ಟವಾಗಿದೆ. ನಾನು ಇಟ್ಟಿರ್ತಕ್ಕಂಥ, ನನ್ನ ಮುಂದೆ ಇರ್ತಕ್ಕಂಥ ಗುರಿ, ನಾನು ಇಟ್ಟಿರ್ತಕ್ಕಂಥ ಒಂದು ಹೆಜ್ಜೆ ಯಾವತ್ತೂ ಕೂಡ ಹಿಂದೆ ಇಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನನ್ನ ಮುಂದೆ ಇರ್ತಕ್ಕಂಥ ಗುರಿ ಲೋಕ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನ Bharatiya Janata Party J D S ಗೆಲ್ಲಬೇಕು, ನರೇಂದ್ರ ಮೋದಿಜಿಯವರ ಕೈನ ಬಲಪಡಿಸಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಹಿಂಜರಿತಕ್ಕಂಥ ಪ್ರಶ್ನೆನೇ ಇಲ್ಲ. ನಾನು ಮತ್ತೊಮ್ಮೆ ತಮ್ಮಲ್ಲಿ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇನೆ, ನಾವೆಲ್ಲ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಅದು ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಒಬ್ರು ಇಬ್ರು ಏನೋ ಮನಸ್ತಾಪಗಳಿದೆ, ಅದನ್ನು ಸರಿಪಡಿಸಕ್ಕಂಥ ಕೆಲಸವನ್ನು ಮಾಡ್ತೇನೆ. ಮತ್ತೊಂದು ವಿಚಾರ ತಾವು ಕೇಳೋಕ್ಕೂ ಮುಂಚೆನೆ ಹೇಳ್ತೇನೆ, ನಾನಾಗ್ಲಿ ಅಥವಾ ಯಾವುದೇ ಪಕ್ಷದ ಮುಖಂಡರು ಕೇಂದ್ರಕ್ಕೆ ಹೋಗಿ ಏನೋ ಯಾರ್ದೋ ವಿರುದ್ಧ ಚಾಡಿ ಹೇಳ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು, ಏನೋ ಆಕ್ಷನ್ ತಗೋಬೇಕು ಅಂತೇಳಿ ಈ ಕ್ಷಣವರೆಗೂ ನಾವು ಆ ಪ್ರಯತ್ನ ಮಾಡಕ್ ಹೋಗಿಲ್ಲ, ಅದ್ರ ಅವಶ್ಯಕತೆನೂ ಇಲ್ಲ. ಆದ್ರೆ ಮುಂದೆ ಸಂದರ್ಭ ಹೇಗೆ ಸೃಷ್ಟಿ ಆಗ್ತದೆ ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಾನಂತೂ ಸ್ಪಷ್ಟವಾಗಿದ್ದೇನೆ, ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ನಾನು ವಯಸ್ಸಿನಲ್ಲಿ ಚಿಕ್ಕೋನಿರ್ಬೋದು, ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನನ್ನ ಮೇಲಿದೆ, ಅದನ್ನ ಯಶಸ್ವಿಯಾಗಿ ಮಾಡ್ತೇನೆ ಅನ್ನೋ ಅಚಲವಾದಂಥ ವಿಶ್ವಾಸನೂ ಕೂಡ ನನಗಿದೆ.
ಸರ್, ಇದು ಸಣ್ಣ ಆರೋಪ ಅಲ್ಲ ಸರ್.
ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಯಾಕೆ
ವಿಫಲ ಆಗಿದೆ ಅಂತ ನಿಮ್ಗೆ ಯಾಕೆ ಅನಿಸ್ತದೆ? ಸ್ವಲ್ಪ ಸಮಯಾವಕಾಶ ಬೇಕಲ್ಲ. ನಮ್ ಜಿಗಜಿಗಣಿ ಸಾಹೇಬ್ರು ಇದ್ದಾರೆ, ನಮ್ಮ ಇಲ್ಲಿ ನಡಹಳ್ಳಿ ಸಾಹೇಬ್ರು ಇದ್ದಾರೆ, ಈ ಕಡೆ ನಿರಾಣಿ ಇದ್ದಾರೆ, ಬೆಳ್ಳುಬ್ಬಿರು ಇದ್ದಾರೆ, ವಿಜಯಗೌಡ ಪಾಟೀಲ್ ಇದ್ದಾರೆ. ಇರೋರ್ ಬಗ್ಗೆ ಮಾತಾಡಲ್ಲ, ಇರೋರ್ ಬಗ್ಗೆ ಯಾಕೆ ಮಾತಾಡ್ತಾರೆ?
ಅಲ್ಲ ಸರ್, ಸರ್ ಈಗ ಆರೋಪಗಳು ನಿನ್ನೆ ಮೊನ್ನೆದಿಲ್ಲ, ದಿನದಿಂದ ಆರೋಪ ಮಾಡ್ಕೊಂಡೇ ಬಂದಿದ್ದಾರೆ.
ನೋಡಿ, ಆರೋಪಕ್ಕೆ ಗಂಭೀರತೆ ಇದ್ರೆ ಉತ್ತರವನ್ನ ಕೊಡ್ಬೋದು.
ಗಂಭೀರ ಆರೋಪ ಮಾಡಿದ್ದಾರೆ.
ಆರೋಪಗಳಲ್ಲಿ ಏನಾರ ಸತ್ಯಾಂಶ ಇದ್ರೆ, ಹುರುಳಿದ್ರೆ ಉತ್ತರನ ಕೊಡ್ಬೋದು. ಹುಡುಗಾಟಿಕೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತಕ್ಕಂಥ ಪರಿಸ್ಥಿತಿ ನಾ ಇಲ್ಲ, ಅದ್ರ ಅವಶ್ಯಕತೆ ನನಗಿಲ್ಲ.
ಅಂದ್ರೆ ಅವ್ರ ಮೇಲೆ ಆಕ್ಷನ್ ಇಲ್ಲ, ಆಕ್ಷನ್ ಇಲ್ಲ.
ಸರ್, ಇದು ಸಹಜವಾಗಿ ಸರ್ ಸರ್ ರಾಜ್ಯದ ಜನತೆಗೆ ಇದು ಸಹಜವಾಗಿ ಸಂಶಯ ಮೂಡ್ತದೆ. ಅದಕ್ಕೆ ನೀವಾದ್ರೂ ಇದಕ್ಕೇನು ಒತ್ತಾಯ ಮಾಡ್ಲಿಕ್ಕೆ ಅಥವಾ ತನಿಖೆ ಮಾಡ್ಲಿಕ್ಕೆ ಏನಾದ್ರು ಮಾಡ್ತೀರಾ?
ತಮ್ಮ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಯಾವುದೇ ಅನುಕಂಪ ಯಡಿಯೂರಪ್ಪನವ್ರ ಮೇಲೆ, ಯಡಿಯೂರಪ್ಪನ ಕುಟುಂಬದ ಮೇಲೆ ತೋರ್ಸಕ್ಕಂಥ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಏನಾರ ಅವ್ರಿಗೆ ಏನು ಆರೋಪಗಳನ್ನ ಸತ್ಯಾಂಶ ಇದ್ರೆ, ಯಾರು ಯಾರು ಆರೋಪ ಮಾಡಿದರೆ ಅದು ಸಂಬಂಧಪಟ್ಟಂತ ದಾಖಲೆ ಕೂಡಲೇ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತದೆ. ನನಗೇನು ಅದ್ರ ಬಗ್ಗೆ ಅಂಜಿಕೆ ಇಲ್ಲ. ಧನ್ಯವಾದಗಳು. Thank.